ನಮ್ಮಲ್ಲಿ ಒಂದು ಹೊಸ ಇದು ಮಾಡ್ತಾ ಇದ್ದೀವಿ ಒಂದಿನ. ಸೊ ನಮ್ಗೆ ಯಾರು ಸಪ್ಲೈ ಮಾಡ್ತಾರೆ ರೈತರು ಅವ್ರನ್ನೂ ಕೂಡ ನಾವು ಒಂದು ಪಾಲುದಾರಿಕೆ ಥರ ಮಾಡೋಕ್ಕೆ ಸಿಸ್ಟಮ್ ಮಾಡೋಕ್ಕೆ ಸೆಟಪ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ. ಆವಾಗ ನನ್ನದು ಅಲ್ಲ ಕಂಪ್ನಿ, ನಮ್ಮದು ಅಂತ ಆಗ್ತದೆ, ನನ್ನ ಕಂಪನಿ ಅಂತ ಹೇಳ್ತಾನೆ.
ರೈತರು ಒಬ್ಬರೇ ಅಲ್ಲ, ಈವನ್ ಗ್ರಾಹಕರಿಗೂ ಕೂಡ ಒಂದು ಸಿಸ್ಟಮ್ ತರ್ತಾ ಇದ್ದೀವಿ. ಅವರು ಕೂಡ ಶೇರ್ ಹೋಲ್ಡರ್ ಥರ ಮಾಡೋ ಸಿಸ್ಟಮ್ ತರ್ತಾ ಇದ್ದೀವಿ. ಯಾರು ಮಾಡಿಲ್ಲ ಇದುವರೆಗೂ, ನಾವು ಅದನ್ನು ತರ್ತಾ ಇದ್ದೀವಿ.
ಹ್ಞೂ
ಗ್ರಾಹಕರಿಗೂ ನಮ್ಮದು ಅನ್ಸ್ಬೇಕು, ರೈತರಿಗೂ ನಮ್ಮದು ಅನ್ಸ್ಬೇಕಲ್ವಾ?
ಹ್ಞೂ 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 ಹ್ಞೂ.
ಅವರಿಬ್ಬರೇ ಅಲ್ವಾ ನಮ್ಗೆ ಮೇನ್ ಪಿಲ್ಲರ್ಸು. ಲೇಬರ್ ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಇದೆ. ಯಾಕೆ ಲೇಬರ್ ಪ್ರಾಬ್ಲಮ್? ಯಾರು ಕೃಷಿ ಮಾಡೋಕ್ಕೆ ಇಷ್ಟ ಇಲ್ಲ ಒಂದು. ಎರಡನೇದು, ನೀನು ಕೆಲಸ ಮಾಡಬೇಡಪ್ಪ, ನೀನು ಕೆಲಸ ಮಾಡಬೇಡ, ನಾವು ನಿಮಗೆ ಫ್ರೀಯಾಗಿ ಅಕ್ಕಿ ಕೊಡ್ತೀನಿ, ಫ್ರೀಯಾಗಿ ಇದು ಕೊಡ್ತೀನಿ, ಎಣ್ಣೆ ಕೊಡ್ತೀನಿ, ಉಪ್ಪು ಕೊಡ್ತೀನಿ, ಬೇಳೆ ಕೊಡ್ತೀನಿ, ಓಡಾಡೋಕ್ಕೆ ಬಸ್ ಕೊಡ್ತೀನಿ, ಮನೆಗೆ ಫ್ರೀ ಕರೆಂಟ್ ಕೊಡ್ತೀನಿ, ನೀನೇ ಕೆಲಸ ಯಾಕೆ ಮಾಡ್ತೀಯಾ ಅಂತ ಸರ್ಕಾರನೇ ಹೇಳ್ತಿದ್ಯಲ್ಲ. ನೀನಿರೋ ಮನೇಲಿ ಆರಾಮಾಗೆ. ನೆಕ್ಸ್ಟ್ ಸರ್ಕಾರ ಬಂದ್ಬಿಟ್ಟು ಎಲ್ಲ ತೆಗೆದಾಗ ಕೆಲಸನೂ ಕಲಿಸಿಲ್ಲ, ಎಲ್ಲ ಈಗಲೇ ರೋಡಲ್ಲಿ ನಿಂತಿದ್ದಾರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಪುಟ್ಸ್ವಾಮಿ ಅಂತ.
ಓಕೆ, ನಾವು ನಿಮ್ಮೂರಿಗೆ ಬಂದಿದ್ದ ಕಾರಣ ಮಧುಚಂದನ್ ಅವರ ಮಂಡ್ಯ ಆರ್ಗ್ಯಾನಿಕ್ ಇದೆಯಲ್ಲ, ಇಷ್ಟು ಜಗತ್ತಿಗೆ ಬೆಳೆದಿದೆ.
ಹಾಂ,
ಅವ್ರ ತಂದೆಯವ್ರ ಬಗ್ಗೆ ಮತ್ತು ಅವ್ರ ಮಗನ ಬಗ್ಗೆ ನಿಮ್ಗೇನು ಗೊತ್ತು ಅಂತ ಹೇಳ್ತೀರಾ?
ಅವ್ರು ನಾವು ಕಂಡಿರೋದು ಒಳ್ಳೆ ತಂದಲ್ಲಿ ಬಂದವ್ರೆ ಅವರು ಅಂತ ಹೇಳ್ತೀವಿ.
ಹ್ಮ್
ಒಳ್ಳೆ ತಂದಲ್ಲಿ ಬಂದು ಒಳ್ಳೆ ಉಪಕಾರಗಳೆಲ್ಲ ಅಲ್ಲೆಲ್ಲ ಮಾಡವ್ರೆ.
ಹ್ಮ್ ಹ್ಮ್
ಈಗ ಅವರು ಮಂಡ್ಯ ಆರ್ಗಿಕ್ನಲ್ಲಿ ತೋಟ ಮಾಡವ್ರೆ, ಬೇರೆ ಕಡೆ ಎಲ್ಲ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಬೇರೆ ಜನಗಳಿಗೆಲ್ಲ ಕೆಲಸ ಕೊಡ್ಸಿದ್ದಾರೆ. ಇಷ್ಟು ಮಾತ್ರ ಹೇಳ್ತೀವಪ್ಪ.
ಹ್ಮ್. ನಿಮ್ಮೂರಿಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ?
ಒಳ್ಳೇದಲ್ವಾ, ನಮ್ಮೂರ ಮಗನಾಗಿ ಅವನು ಒಳ್ಳೆ ಹೆಸರು ತಗೋತಾ ಇದ್ದಾನೆ.
ಹ್ಮ್ ಹ್ಮ್ ಹ್ಮ್
ಹಾಂ, ನಮ್ಮೂರಿಗೆ ಮಗ ಅವನು ಮಧುಚಂದನು, ಒಳ್ಳೆ ಹೆಸರು ತಗೋತಾವನೆ.
ಹ್ಮ್ ಹ್ಮ್ ಹ್ಮ್. ಓಕೆ
ಹಾಂ, ಊರಿನಲ್ಲಿ ಎಲ್ಲ ಜನ ಸ್ವಲ್ಪ ಒಳ್ಳೊಳ್ಳೆ ಇದು ಮಾಡ್ತಾನೆ ಅಂತ ಅನ್ನೋದು ಅಭಿಮಾನ ಇದೆ.
ಓಕೆ.
ಹಾಂ,
ಈಗ ಅವರು ಆ ಸಂಸ್ಥೆ ಕಟ್ಟಿರೋದ್ರಿಂದ ಇವತ್ತಿನ ರೈತರಿಗೆ ಮತ್ತು ನಿಮ್ಮೂರಿಗೆ ಏನಾದರೂ ಸಹಾಯ ಆಗಿದೆ ಅಂತ ಅನ್ಸುತ್ತಾ ಇವತ್ತಿನ ರೈತ?
ಈಗ ಆ ಸಂಸ್ಥೆನಲ್ಲಿ ಹೋಗಿ ನಮ್ಮೂರು ಜನ ತಿಳ್ಕೊಂಡು ಮಾಡೋರು ಮಾಡ್ಕೋಬೋದು.
ಹ್ಮ್
ಅದೇನೋ ಇದು ಮಾಡಬೇಕು ಅಂತ ಏನಿಲ್ಲ.
ಹ್ಮ್
ಈಗ ಅವ್ನು ಮಾಡವನೇ ಆ ಸಂಸ್ಥೆನಲ್ಲಿ ಹೋಗಿ ಜನ ಅದನ್ನು ನೋಡಿ ಮಾಡೋರು ಮಾಡ್ಕೋಬೋದು. ಅದೆಲ್ಲ ಏನು ಅಧ್ಯಂತರ ಏನಿಲ್ಲ.
ಹ್ಮ್ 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 ಹ್ಮ್.
ಹಾಂ,
ಓಕೆ. ಈಗ ಇಷ್ಟು ದಿವಸ ಒಂದು ಕಾಲ ಇತ್ತು, ರೈತರಿಗೆ ಬೆಳೆದ ಬೆಳೆಗೆ ಬೆಲೆನೇ ಇಲ್ಲ, ರೋಡಿಗೆ ಚೆಲ್ಲಿ ಬರ್ತೀವಿ, ಕಷ್ಟ ಆಗ್ತದೆ ಅಂತ ಒಂದಿತ್ತು. ಈಗ ಅವರು ನಮಗೆ ಕೊಡಿ, ನಿಮ್ಮ ಮೌಲ್ಯವರ್ಧಿತ ಮಾಡಿ ನಾವು ಅದನ್ನು ಸೇಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಎಷ್ಟು ಅನುಕೂಲ ಆಗಿದೆ ಅಂತೀರಿ?
ಅಯ್ಯ, ಅದು ಒಳ್ಳೇದದು.
ಹ್ಮ್
ಈಗ ಅವ್ರು ಕೇಳ್ತಾ ಇರೋದು ನಾವು ಬೆಳೆಯುವಂಥ ಬೆಳೆನ ನಮಗೆ ಕೊಡಿ, ನಮ್ಮ ಸೇಲ್ ಮಾಡ್ತೀವಿ ಅಂತ ಅವ್ರು ಹೇಳ್ತಾವ್ರೆ.
ಹ್ಮ್ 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 ಹ್ಮ್.
ಅದು ನಮ್ಗೆ ಒಳ್ಳೇದದು ರೈತರಿಗೆ. ಹ್ಞೂ,
ಅವ್ರ ತಂದೆ ಬಗ್ಗೆ ಗೊತ್ತಾ ನಿಮ್ಗೆ? ಏನಾದರೂ ಒಡನಾಟ ಇತ್ತಾ?
ತಂದೆ ನಾವು ಸಮಾನನೇ ಅವರು.
ಹಾ
ನಮ್ಮ ತಂಗಿನೇ ಕೊಟ್ಟಿದ್ದು ಅವ್ರ ತಂದೆಗೆ.
ಹಾ ಹಾ.
ಒಳ್ಳೆ ಎಜುಕೇಷನ್ ಮಾಡಿ ಒಳ್ಳೆ ಕೆಲಸದಲ್ಲಿದ್ದರು, ಒಳ್ಳೆ ಥರದಲ್ಲಿ ಬಂದವ್ರೆ.
ಹಾಂ.
ಸಾರ್ ಈಗ ಅವರು ನಮ್ಮೂರ್ಗೆ ಮೊಮ್ಮಗನೇ ಆದ್ರು ಇಲ್ಲೇ ಹುಟ್ಟು ಬೆಳೆದವ್ರು ಅವರು.
ಹ್ಞೂ ಹ್ಞೂ
ಅವರು ಪ್ರತಿಯೊಂದು ಮಾಡವ್ರೆ, ಜನಗಳಿಗೆ ಸೇವೆ ಮಾಡವ್ರೆ, ಸುತ್ತ ಹೊರಗಡೆ ತೋಟ ಮಾಡಿ ಕೆಲಸ ಕೊಡ್ಸವ್ರೆ ಎಲ್ಕ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮೂರಿಗೂ ಅಭಿಮಾನ ಬಂದು ಬಂದು ಯಾವ್ದಾದ್ರು ಫಂಕ್ಷನ್ ಗಿನ್ಸನ್ ಇದ್ದಾಗ ಬರ್ತಾರೆ, ಇಲ್ಲೂ ಎಲ್ಪ್ ಮಾಡ್ತಾವ್ರೆ ಅವರೂ.
ಹ್ಞೂ ಹ್ಞೂ
ಇಲ್ಲಿ ಎಸ್ ಟಿ ಜಯರಾಮ್ ಅವರು ನಮ್ಗೆ ಅಣ್ಣ ಆಗ್ಬೇಕು.
ಹ್ಞೂ
ಈಗ ಅವರು ತಂಗಿ ಮಗ ಯಾರೋ ನಮ್ಮ ಮಧುಚಂದನ್ನು.
ಹ್ಞೂ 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 ಹ್ಞೂ.
ಈಗ ಜಸಿಯಿಂದ ಅಚ್ಚುಕಟ್ಟಾಗಿ ಹೋಯ್ತಾವ್ರೆ. ಇಲ್ಲಿ ನಾಲ್ಕು ಜನಕ್ಕೆ ಬೇಕಾದ್ ಮಾಡ್ಕೊಂಡ್ರೆ ಸುತ್ತ ಹೊರ್ಗಡೆ ಮಾಡ್ತಾವ್ರೆ ಎಲ್ಲನೇ ಕರೆಕ್ಟಾಗೆ. ಹುಡುಗರು ಕೆಲಸನೂ ಕೊಡಿಸ್ತಾವ್ರೆ ಅಲ್ಲಲ್ಲೇ, ನಮ್ಮ ಮಾಡ್ತಾವ್ರೆ.
ಈಗ ಅವರು ಅಂತೂ ಬೆಳೆದ್ರು, ದೊಡ್ಡದು ಮಾಡಿ ತೋರಿಸಿದ್ದಾರೆ. ನಿಮ್ಮ ಮಕ್ಕಳ ಮೇಲೆ ಏನಾದರೂ ಪರಿಣಾಮ ಆಗ್ತಾ ಇದೆಯಾ ಇದ್ರದ್ದು?
ನಮ್ಮ ಮಕ್ಕಳು ಈಗ ಅಲ್ಲಿ ಇರೋಕೆ ಹೊರ್ಗಡೆ ಅವ್ರೆ, ನಮ್ಮ ಮಕ್ಕಳು ಹೊರ್ಗಡೆ ಅವ್ರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇಲ್ಲಿದ್ರೆ ಏನು ಕೊಡ್ಸೋರೇನೋ, ಹೊರ್ಗಡೆ ಅವ್ರೆ. ಹೆಣ್ಮಕ್ಳು ಓದ್ತಾವ್ರೆ ಇಲ್ಲಿ.
ಹ್ಞೂ
ಒಟ್ಟಲ್ಲಿ ಇಲ್ಲಿ ಮಾಡ್ತಾವ್ರೆ, ಯಾವ್ದಾದ್ರು ಬಿದ್ದಾಗ ಫಂಕ್ಷನ್ ಬರ್ತಾವ್ರೆ, ಇಲ್ಲೂ ಹೆಲ್ಪ್ ಮಾಡ್ತಾವ್ರೆ ಊರ್ಗೆ. ಯಾಕೆ ಅಭಿಮಾನ ಅದೇ, ಈಗ ತಾತ್ನೂರು ಅಭಿಮಾನ ಅದೇ.
ಹ್ಞೂ. ಹಂಗೆ ಪ್ಯಾನ್ ಮಾಡ್ಬಿಡ್ರಿ. ಆಯ್ತು. ಹಾಂ, ಓಕೆ ಓಕೆ. ಹಾಂ, ಹಂಗಾರೆ ಖುಷಿ ಆಗಿದೆ ನಿಮ್ಮೂರಿನವ್ರಿಗೆಲ್ಲರಿಗೆ.
ಸರಿ, ಖುಷಿ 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 ಸರ್.
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಒಂದ ಕುಂತ್ಕೊ ಹಂಗೆ.
ಓಕೆ. ಇವರೆಲ್ಲ ಸಮಕಾಲೀನರು ನೋಡ್ದಂಥವ್ರು ಅವ್ರನ್ನೆಲ್ಲ.
ಹಾಂ ಹಾಂ, ನೋಡಿರೋರೆ ಎಲ್ಲ ನೋಡಿರೋರೆ, ಇಲ್ಲಿ ಕುಂತಿರೋರೆಲ್ಲ ನೋಡಿರೋರಿ,
ಹಾಂ ಹಾಂ ಹಾಂ. ಓಕೆ. ಹಾಂ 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 ಹಾಂ.
ನೋಡಿರೋರು ಯಾರು ಎಲ್ಲ ಕಂಡಿರೋರೆ.
ಓಕೆ. ಹಾಂ. ಅಷ್ಟು ವೈರುಧ್ಯಗಳ ನಡುವೆ ಮತ್ತೆ ಅವನಿಗೆ ಕೃಷಿ ಮಾಡು ಅಂತ ಹೇಳ್ತೀವಿ. ಅವನದು ಒಂದೇ ಒಂದು ಪ್ರಶ್ನೆ ಅಂದರೆ, ನಾವು ಸಿಟಿಯಲ್ಲಿ ಇರೋರೆಲ್ಲ ಹೆಂಗೆ ಕಾಮನ್ ಆಗಿದೆ ಅಂದರೆ, ನೀವು ಹಳ್ಳಿಯಲ್ಲೇ ಇರಿ ಅಂತ ನಾವು ಅವ್ನಿಗೆ ಹೇಳ್ತೀವಿ. ಸಿಟಿಯಲ್ಲಿ ಇದ್ಕೊಂಡು ನಾನು ಆಲ್ರೆಡಿ ಚೆನ್ನಾಗಿ ಬದುಕು ಕಟ್ಕೊಂಡ್ಬಿಟ್ಟಿದ್ದೀನಿ, ಏನೇನು ಬೇಕು ಅದನ್ನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಲ್ಲಿ ನಿಂತ್ಕೊಂಡು ನೀವು ರೈತರ ಬೆನ್ನೆಲುಬು, ನಮ್ಮ ದೇಶಕ್ಕೆ ಭಾಷಣ ಬಡಿಯೋದು, ನೀವು ಅಲ್ಲಿ ಇರಲಿ. ಆ್ಯಕ್ಚುಲಿ ರಿಯಲ್ ಅವ್ನ ಸಮಸ್ಯೆ ನಮ್ಗೆ ಅರ್ಥನೇ ಆಗ್ತಿಲ್ಲ. ಯಾಕಂದರೆ ಒಂದು ಬೆಂಕಿ ಪಟ್ಟಣ ಮಾಡೋನು ಒಂದು ಬೆಲೆ ನಿಗದಿ ಮಾಡಿ ಬಿಟ್ಬಿಟ್ಟವನು, 1 ರೂಪಾಯಿನೇ ಇರಲಿ. ಇವತ್ತು ಅವ್ನು ಬೆಳೆದಿದ್ದಕ್ಕೆ ಬೆಲೆ ನಿಗದಿ ಆಗಿಲ್ಲ, ಖರ್ಚುಗಳು ಸಿಕ್ಕಾಪಟ್ಟೆ ಇದೆ, ಆಳುಗಳು ಸಿಗ್ತಾ ಇಲ್ಲ. ಈ ಎಲ್ಲ ಸಮಸ್ಯೆಗಳ ನಡುವೆ ಅವ್ನು ಚೆನ್ನಾಗಿರೋ ಅಂದ್ರೆ ಹೇಗೆ ಸಾಧ್ಯ ಇವತ್ತು?
ಅದೇ ಇದು ಸಮಸ್ಯೆ ಇದೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು.
ಹ್ಮ್
ಸಮಸ್ಯೆ ಮಾಡಿರೋರು ಯಾರು? ಸರ್ಕಾರ. ಕಬ್ಬು ಯಾಕೆ ಬೆಳಿ ಅಂತ ಹೇಳ್ತಾನೆ ಸರ್ಕಾರ ಹೇಳಿ? ರೈತನಿಗೂ ಕಬ್ಬಿಗೂ ಏನು ಸಂಬಂಧ? ಓಲಿ ಅವ್ನು ಮೊದಲು ಮಾಡ್ತಾನಲ್ಲ ದುಡ್ಡು ತರಕಾರಿ ಬೆಳೆಗಳಲ್ಲಿ, ಅದ್ರಲ್ಲಿ ದುಡ್ಡಿಲ್ವಾ? ಏನಂತ ಹೇಳಿದ್ರು, ಕಬ್ಬಲ್ಲಿ ನೀನು ಸಾವುಕಾರ ಆಗ್ಬಿಡ್ತೀಯ ಅಂದರು. ಕಬ್ಬೆಲ್ಲ ನಮ್ಮ ಮಂಡ್ಯದಲ್ಲೆಲ್ಲ ತೆಗ್ದು ಎಲ್ಲ ಕಾವೇರಿ ನೀರು ಬಂತು, ತೆಗೆದು ತೆಗ್ದು ಕಬ್ಬು ಬೆಳೆಯೋಕೆ ಶುರು ಮಾಡಿದ್ರು. ಎಷ್ಟು ಮಾಡ್ಬಿಟ್ಟ ದುಡ್ಡು? ಇವತ್ತೆಲ್ಲ ರೈತರು ಯಾಕೆ ಬಿಲೋ ಪವರ್ಟಿ ಲೈನಲ್ಲಿದ್ದಾರೆ? ಕಬ್ಬು ಬೆಳೆಯ ರೈತ ಒಂದು ವರ್ಷಕ್ಕೆ 12-13 ತಿಂಗಳಾಗತ್ತೆ ಕಬ್ಬಿಗೆ. ಏನೇ ಅಂದ್ರೆ 40,000 ಮಾಡ್ತಾನೆ ಎಲ್ಲ ಕಳೆದು, 40,000 12 ತಿಂಗಳಿಗೆ. ಶುಗರ್ ಫ್ಯಾಕ್ಟ್ರಿ ಅವನು ಎಷ್ಟು ಮಾಡ್ತಾನೆ? ಅಷ್ಟು ಬಂಡವಾಳ ಹಾಕ್ಬಿಟ್ಟು ನಾನು ಹೇಳ್ತಾ ಇರೋದು 1 ಎಕರೆ ಕಬ್ಬಿಗೆ.
ಹ್ಮ್
ಶುಗರ್ ಫ್ಯಾಕ್ಟ್ರಿನ ಎಷ್ಟು ಮಾಡ್ತಾನೆ 1 ಎಕರೆ ಕಬ್ಬಲ್ಲಿ?
ಹ್ಮ್
1 ಲಕ್ಷ ಮಾಡ್ತಾನೆ ಆದಾಯ.
ಹ್ಞೂ
ಸರ್ಕಾರ ಎಷ್ಟು ಮಾಡುತ್ತೆ?
ಹ್ಞೂ
30 ಲಕ್ಷ ಮಾಡುತ್ತೆ.
30 ಲಕ್ಷ ಮಾಡುತ್ತೆ.
30 ಲಕ್ಷ ಮಾಡುತ್ತೆ. 1 ಟನ್ ಹೆಂಗೆ ಲೆಕ್ಕ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹೆಂಗೆ? ಹ್ಞೂ
1 ಟನ್ ಕಬ್ಬು ಅಲ್ಲಿ ಎಥನಾಲ್ ಬರುತ್ತಲ್ಲ, 75ರಿಂದ 100 ಫುಲ್ ಬಾಟ್ಲಿಗೆ ಆಗುತ್ತೆ.
ಹ್ಞೂ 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 ಹ್ಞೂ
ಆಲ್ಕೋಹಾಲ್ ಬರುತ್ತಲ್ಲ, ವಿಸ್ಕೀಸು ರಮ್ಮು ಎಲ್ಲ 42.8% V&V ಅಂತ ಇರುತ್ತೆ ಆಲ್ಕೋಹಾಲ್ ಕಂಟೆಂಟ್.
ಹ್ಞೂ ಹ್ಞೂ ಹ್ಞೂ
ಅಂದರೆ 750 ml ಅಲ್ಲಿ ಒಂದು ಫುಲ್ ಬಾಟ್ಲಲ್ಲಿ 42% ಕಬ್ಬಿಂದ ಬರೋ ಇದು.
ಕಬ್ಬಿಂದ ಬರುತ್ತೆ. ಕಬ್ಬಿನ ಯಾವ ಭಾಗ ಯೂಸ್ ಆಗುತ್ತೆ?
ಎಥನಾಲ್, ಮೊಲಾಸಸ್ ಎಥನಾಲ್ ಬರುತ್ತೆ ಕಬ್ಬಲ್ಲಿ. ಇದ್ರೆ ತೆಗಿತಾರಲ್ಲ, ನೀವೇನು ಕುಡಿಯೋ ವಿಸ್ಕಿ ಬ್ರ್ಯಾಂಡ್ ಎಲ್ಲ ಎಲ್ಲಿಂದ ಬರುತ್ತೆ? ಕಬ್ಬಿಂದ, ಕಬ್ಬು ಇದರಿಂದ ತಾನೆ, ಕಬ್ಬಲ್ಲೇ ಅಲ್ವಾ ಎಥನಾಲ್ ಮಾಡೋದು.
ಹಾಂ ಓಕೆ.
ಅಲ್ಲೆಲ್ಲ ಸ್ಕಾಟ್ಲ್ಯಾಂಡಲ್ಲೆಲ್ಲ ಬಾರ್ಲಿಲ್ ಮಾಡ್ತಾರೆ.
ಹಾಂ
ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಇಂಡಿಯಾದಲ್ಲೆಲ್ಲ ಕಬ್ಬೆ ಬೇಸು.
ಹಾಂ ಹಾಂ
1,000 ರೂಪಾಯಿ ಒಂದು ಫುಲ್ ಬಾಟ್ಲ್ ಇದ್ರೂ ಸರ್ಕಾರಕ್ಕೆ ಅದರಿಂದ ಬರೋದು ಎಕ್ಸೈಸ್ ಡ್ಯೂಟಿ 650 ರೂಪಾಯಿ ಬರುತ್ತೆ.
ಹಾಂ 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 ಹಾಂ
600ರಿಂದ 650 ರೂಪಾಯಿ. ಅದು 1 ಟನ್ನಲ್ಲಿ 100 ಬಾಟ್ಲು ಅಂದ್ರೂ 600 ಅಂದರೆ ಎಷ್ಟಾಯಿತು? 600 ಇಂಟು 100
ಹಾಂ ಹಾಂ
60,000 ರೂಪಾಯಿ ಆಯಿತು. 40 ಟನ್ ಬೆಳಿತಾನೆ ಕಬ್ಬು, 24 ಲಕ್ಷ ಮಿನಿಮಮ್. ನಾನು ಹೇಳ್ತಾರೆ 1,000 ರೂಪಾಯಿ ಬಾಟ್ಲೇ ಇಲ್ಲ ಈಗ. 100 ಪೈಪರ್ಸು ಇದೆಲ್ಲ ಎಲ್ಲ 2-2.5 ಸಾವಿರ. ನಾನು ಸುಮ್ಮನೆ ಮಿನಿಮಮ್ ಅಂದ್ರೂ 24-25 ಲಕ್ಷ ಬರುತ್ತೆ. ಕರ್ನಾಟಕ ಅಬ್ಕಾರಿ ದುಡ್ಡು ಎಲ್ಲಿಂದ? 30,000 ಕೋಟಿ ಹೋದ ವರ್ಷ, ಒಂದು ವರ್ಷದ ಆದಾಯ ಎಲ್ಲಿಂದ ಬಂತು?
ಹ್ಞೂ
ಕಬ್ಬಿನ ಇದರಿಂದ. ಅದಕ್ಕೆ ಸರ್ಕಾರ ಕಬ್ಬು ಬೆಳಿ ಕಬ್ಬು ಬೆಳಿ ಅನ್ನೋದು. ನಮ್ಮ ರೈತರಿಗೆ ಬುದ್ಧಿ ಬರಲ್ಲ, ಯಾರಿಗೋ ದುಡ್ಡು ಮಾಡ್ಕೊಡ್ತಾರೆ. ಕಬ್ಬಿದ್ದಿದ್ದೇನಕ್ಕೆ? ಬೆಲ್ಲ ಮಾಡಿಕೊಂಡು ಮನೇಲಿ ಕಾಫಿ ಟೀ ಕಾಯಿಸ್ಕೊಳ್ಳೋಕ್ಕೆ, ಸ್ವೀಟ್ ಗೀಟ್ ಮಾಡೋಕ್ಕೆ ಇದ್ದಿದ್ದು.
ಬೆಲ್ಲ ಮಾಡೋಕ್ಕೆ, ಸಕ್ಕರೆ ಮಾಡೋಕ್ಕೆ. ಹ್ಞೂ
ಈಗ ಇಂಡಸ್ಟ್ರಿ, ಆ ಇಂಡಸ್ಟ್ರಿಲಿ ಉದ್ಧಾರ ಆಗೋದು ಯಾರು? ಪೊಲಿಟಿಷಿಯನ್ಸ್. ಯಾಕೆ? ಅವ್ರಿಗೆ ದೊಡ್ಡ ಕಾರ್ ಬೇಕು, 40-40 ಜನ ಪೊಲೀಸರು ಬೇಕು, ಗನ್ಮೆನ್ಗಳು ಬೇಕು. ಯಾರ ದುಡ್ಡಿಂದ ಹೋಗ್ತದೆ? ಈಗ ನಮ್ಮ ರೈತರು ಬೆಳೆಯೋ ದುಡ್ಡಿಂದ. ಇವತ್ತು ಎಲ್ಲ ಎಲ್ಲರೂ ಮೆರೀತಾರೆ. ನೋಡಿ, ಒಬ್ಬೊಬ್ಬರು ಮನೆ ನೋಡಿದಿರಲ್ಲ ಹೆಂಗಿದೆ ಅಂತ.
ಹ್ಞೂ
ಓಲ್ಡ್ ಕಾರು, ಕಾರಿನ ಕಡೆ ಎಸ್ಕಾರ್ಟ್. ಯಾಕಪ್ಪ ಎಲ್ಲಿಂದ ದುಡ್ಡು ಬರ್ತಿದೆ? ಇಲ್ಲಿಂದ ಇವನು ಪಾಪ ಇಲ್ಲಿ ಎಲ್ಲ ಮಾಡ್ಕೊಂಡು ಮಾಡ್ತಾನೆ. ಇವನಿಗೆ ಇದು, ಇವನಿಗೆಲ್ಲ ತಪ್ಪು ತಪ್ಪು ಪಾಠ ಹೇಳ್ಕೊಡೋದು. ಭತ್ತ ಬೆಳಿ, ಒಂದೊಂದೇ ಬೆಳಿ ಹೇಳ್ಕೊಡೋದು. ಯಾಕೆ ನಿನ್ನ ಮನೆ ನೀನು ಬೆಳ್ಕೊಂಡ್ಬಿಟ್ರೆ ಇವ್ರಿಗೇನು ಸಿಗಲ್ವಲ್ಲ, ನೀನು ಓಡಾಡೋಕ್ಕಾಗಲ್ವಲ್ಲ ದೊಡ್ಡ ಕಾರಲ್ಲಿ.
ಹ್ಞೂ ಹ್ಞೂ ಈಗ ಪೂರ್ಣ ಕಬ್ಬೆ ತಗೊಂಡೋಗ್ತಾರ ಅವರು. ಹಿಂಗೆ ಈಗ ಇದು ಕರಿಯೋದು ಬಿಟ್ಟು ಪೂರ್ಣ ಕಬ್ಬು ಅದಕ್ಕೆ.
ಅಲ್ಲೇ ಫ್ಯಾಕ್ಟ್ರಿಯಿಂದಾನೇ ಹೋಗುತ್ತೆ ಎಥನಾಲ್.
ಹೌದಾ?
ಹಾಂ, ಗೊತ್ತಿಲ್ವ ನಿಮಗೆ?
ಬರೇ ಕಬ್ಬು, ಬರೇ ಇಲ್ಲ, ಬರೇ ಶುಗರು, ಬರೀ ನಾವು ಬರೀ ಇದು ಈ ಭ್ರಮೆಯಲ್ಲಿದ್ದೀವಿ.
ನೋಡಿ, ಇಲ್ಲ ಇಲ್ಲ, ಶುಗರಲ್ಲಿ ಒಂದು ಎಕರೆ ಕಬ್ಬಲ್ಲಿ ಸರ್ಕಾರಕ್ಕೆ GST ದುಡ್ಡು ಬರುತ್ತಲ್ಲ ಶುಗರಿಂದ 5%, ಅದು ನಿಮ್ಗೇನು 2-2.5 ಸಾವಿರ ರೂಪಾಯಿ ಸಿಗುತ್ತೆ ಸರ್ಕಾರಕ್ಕೆ ಒಂದು ಎಕರೆಯಲ್ಲಿ ಟೋಟಲ್.
ಹ್ಞೂ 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 ಶಿವನೇ. ಹ್ಮ್
ಭತ್ತ ಬೆಳಿ, ಭತ್ತ ಬೆಳೆ. ಏನಕ್ಕೆ ಭತ್ತ ಬೆಳೆಸಿದಾರೆ?
ಹ್ಮ್
ಅಕ್ಕಿ ಬೆಳಿತೀರ, ಒಂದು 40% ನೀವು ತಗೊಳ್ತೀರ, ಮಿಕ್ಕಿದ ಹೋಟ್ಲಿಗೆ ಹೋಗುತ್ತೆ.
ಹ್ಮ್
ಅಲ್ಲಿ 18% GST ಇರುತ್ತೆ ಪಲಾವ್ ಮೇಲೆ, ಬಿರಿಯಾನಿ ಮೇಲೆ ಎಲ್ಲ.
ಹ್ಮ್
ಭತ್ತ ಬೆಳೆದ್ರೆ ಸರ್ಕಾರಕ್ಕೆ, ರೈತನಿಗೆ ಆದಾಯ 15,000, 4 ತಿಂಗಳ ಆದಾಯ.
ಹ್ಮ್
ಸರ್ಕಾರಕ್ಕೆ ಆದಾಯ ಒಂದು ಎಕರೆ ಭತ್ತದಲ್ಲಿ ಕನಿಷ್ಠ ಪಕ್ಷ 1ರಿಂದ 1.25 ಲಕ್ಷ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಜಾಸ್ತಿ ರಾಜ್ಯ ಸರ್ಕಾರಕ್ಕೆ ಸಿಗುತ್ತೆ, ಕೇಂದ್ರ ಸರ್ಕಾರಕ್ಕೂ ಒಂದು 40-50 ಸಾವಿರ ರಾಜ್ಯ ಸರ್ಕಾರ ಸಿಗುತ್ತೆ, ಒಂದು 60,000 ಕೇಂದ್ರ ಸರ್ಕಾರ ಸಿಗುತ್ತೆ.
ಈ GST ರೂಪದಲ್ಲಿ.
ವ್ಯಾಲ್ಯೂ ಅಡಿಷನ್ ಆಗುತ್ತಲ್ಲ. ಅಕ್ಕಿ ಅಕ್ಕಿ ಆಗೇ ಇರಲ್ವಲ್ಲ, ಅಕ್ಕಿ ಬಿರಿಯಾನಿ ಆಗುತ್ತೆ, ಅಕ್ಕಿ ದೋಸೆ ಆಗುತ್ತೆ, ಅಕ್ಕಿ ಸಣ್ಣ ಸಣ್ಣ ಹೋಟ್ಲೆಲ್ಲ 5-5% ಟ್ಯಾಕ್ಸ್.
ಹ್ಮ್
ಅಕ್ಕಿನೇ ಬೇಸಲ್ಲ ನಿಮಗೆ, ಅಕ್ಕಿ ಅಕ್ಕಿ ರೊಟ್ಟಿ ಆಗುತ್ತೆ, ಅಕ್ಕಿ ಬಿಸ್ಕೆಟ್ಸ್ ಆಗುತ್ತೆ, ರೈಸ್ ಬಾರ್ನ್ ಆಗುತ್ತೆ, ಆಯಿಲ್ ರೈಸ್ ಬಾರ್ನ್ ಆಯಿಲ್ ಆಗುತ್ತೆ.
ಓಕೆ.
ಸೊ ಅದಕ್ಕೆ ಆಲ್ವೇಸ್ ನೀವು ಇದು ಜನರ ಕೃಷಿ ಜನರಿಗೋಸ್ಕರ ಮಾಡ್ತಿಲ್ಲ. ಕೃಷಿ ರೈತರು ಕೃಷಿ ಮಾಡ್ತಾ ಇರೋದು ಇವತ್ತು ಯಾವ ಥರ ಕೃಷಿ ಹೇಳ್ಕೊಟ್ಟಿದ್ದಾರೆ ಅಂದರೆ ಸರ್ಕಾರಕ್ಕೋಸ್ಕರ ಕೃಷಿ ಮಾಡ್ತಾ ಇರೋದು, ಅವ್ರ ಮನೆಗೆ ಮಾಡ್ತಿಲ್ಲ ಯಾರು. ಈಗ ನೀವು ನಾನೇನು ಕಬ್ಬು ಬೆಳೆಯಲ್ಲ, ಭತ್ತ ಬೆಳೆಯಲ್ಲ, ಭತ್ತ ಎಷ್ಟು ಬೇಕೋ ನನ್ನ ಮನೆಗೆ ಬೆಳ್ಕೊಳ್ತೀನಿ, ರಾಗಿ ಎಷ್ಟು ಬೇಕೋ ಅಷ್ಟು ಬೆಳ್ಕೊಳ್ತೀನಿ, ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು. ಮಿಕ್ಕಿದ ನನ್ನ ಮನೆಗೆ ದಿನನಿತ್ಯದ ಪದಾರ್ಥ ಬೆಳ್ಕೊಳ್ತೀನಿ, ಮೆಣಸು ಬೆಳ್ಕೊಳ್ತೀನಿ, ಮೆಣಸಿನ್ಕಾಯಿ ಬೆಳಿತೀನಿ, ಟೊಮೆಟೊ ಬೆಳಿತೀನಿ, ಸೊಪ್ಪು ಬೆಳಿತೀನಿ, ಅವರೆಕಾಯಿ ಬೆಳ್ಕೊಳ್ತೀನಿ, ಮನೆಗೆ ಏನು ಬೇಕೋ ಬೆಳ್ಕೊಳ್ತೀನಿ, ನಮ್ಮ ಸುತ್ತಮುತ್ತ ಮನೆಯವ್ರು ಬೆಳಿತೀನಿ. ಅಂದರೆ ಈ ಸಿಸ್ಟಮಲ್ಲಿ ಸರ್ಕಾರಕ್ಕೆ ಏನು ಸಿಗುತ್ತೆ? ಝೀರೋ. ಬಾಡಿ ಗಾರ್ಡು ಇರಲ್ಲ, ಯಾವ ಪೊಲೀಸವರು ಹಿಂದೆ ಇರಲ್ಲ, ಅವನಿಗೆ ಇದೆಲ್ಲ ಬೇಕಲ್ಲ ಸಿಸ್ಟಮ್ಗೆ.
ಹ್ಮ್
ಇಷ್ಟೇ. ಇದನ್ನ ಏನು ಅಂದ್ರೆ ನಮ್ಮ ಜನ ಈ ಒಂದು ಟ್ರೂತ್ ಇದೆಯಲ್ಲ, ಯಾರು ಹೇಳಿಲ್ಲ, ಜನಕ್ಕೆ ಗೊತ್ತಿಲ್ಲ, ಅದೇ ಜನ ಅದೇ ಜನನ ಗೆಲ್ಲಿಸ್ತಾರೆ. ಒಬ್ಬ ಒಂದ್ಸತಿ ಕೆಟ್ಟೋನ್ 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 ಅಂತ ಒಂದು ಪಾರ್ಟಿನ ಸೋಲಿಸ್ತಾರೆ. ಹೋದ ವರ್ಷ ಕೆಟ್ಟೋನು ಕೆಟ್ಟೋನು ಅಂತ ಹೇಳ್ಬಿಟ್ಟು ಅವ್ನು ಸೋಲ್ಸಿರ್ತಾರಲ್ಲ, ಅವ್ನು ಈಗ ಈ ವರ್ಷ ಒಳ್ಳೇನಾಗ್ಬಿಡ್ತಾನೆ, ಅವ್ನು ನೆಕ್ಸ್ಟ್ ಗೆಲ್ಲಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
5 ವರ್ಷ ಆಗ್ತಾನೆ, ಇವನು ಕೆಟ್ಟೋನ್ ಕೆಟ್ಟೋನ್ ಆಗ್ತಾನೆ, ಇವನ್ ಪಾಪ ಇವನೇ ಪರವಾಗಿಲ್ಲ ಅನ್ಕೊಂಡು ಅವ್ರಿಗೆ ಅವರೇ ಕನ್ವಿನ್ಸ್ ಮಾಡ್ಕೊಂಡು ಹಿಂಗೆ ಒಬ್ರು ಹೊಸ ತರಬೇಕು. ಇದು ಯೋಚನೆ ಮಾಡಲ್ಲ ಜನ.
ಅಂದ್ರೆ ನೀವು ಇದನ್ನ ಅವನು ವ್ಯಾಲ್ಯೂ ಅಡಿಷನ್ ಮಾಡಿ ಶ್ರೀಮಂತ ಆಗ್ತಿದ್ದೀನಿ, ಅದ್ರ ಬದಲು ನೀವೇ ಮಾಡಿಬಿಡಿ ವ್ಯಾಲ್ಯೂ ಅಡಿಷನ್ನು.
ನೀನೇ ಮಾಡ್ಕೋ, ನೀನೇ ಬೆಳ್ಕೋ
ಭತ್ತ ಯಾಕೆ ಮಾರ್ತೀವಿ, ಅಕ್ಕಿ ಮಾರು ನೀವು.
ಅಲ್ಲ. ವ್ಯಾಲ್ಯೂ ಅಡಿಷನ್ ಒಂದು ಕತೆ ಆಯ್ತು.
ಹ್ಮ್
ಫಸ್ಟ್ ನೀನು ಮಾರ್ಕೆಟ್ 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 ಅಂತ ಹೊಡೆದಾಡ್ತಾರಲ್ಲ, ಯಾಕೆ ಮಾರ್ಕೆಟ್ ಅಂತ ಹೊಡೆದಾಡ್ಬೇಕು?
ಹ್ಮ್ ಹ್ಮ್
ಈ ಬಹುಬೆಳೆ ಮಾಡಿದ್ರೆ ನಿನ್ನ ಮನೆಗೆ ನಿಮ್ಮ ಊರಿಗೆ ಮಾರ್ಕೋಬೋದಲ್ಲ.
ಹ್ಮ್
ಬೇರೆಯವ್ರಿಗೆ ಯಾಕೆ ಮಾರ್ತೀರಾ ನೀವು? ಬೇರೆ APMC market ಯಾಕೆ ಬೇಕು?
ಹಾ,
ಈಗ ನಮ್ಮೂರಲ್ಲೇ ಹೇಳದ್ನಲ್ಲ, 600-700 ಎಕರೆ ಇದೆ, ಅದ್ರಲ್ಲಿ ಬಹು ಬೆಳೆ ಮಾಡಿದ್ರೆ ನಮ್ಮೂರಿಗೆ ಸಾಲಲ್ಲ. ನಮ್ಮೂರ್ಕಿಂತ ಬಿಗ್ ಮಾರ್ಕೆಟ್ ಬೇಕಾ? 4,000 ಜನಕ್ಕೆ 3 ಹೊತ್ತು ಊಟ ವರ್ಷ ಪೂರ್ತಿ ಅಂದ್ರೆ ಆಟನ 12 ಲಕ್ಷ ಊಟ ಆಯಿತು, 10 ಲಕ್ಷದ ಮೇಲೆ ಆಯಿತು ಅಷ್ಟು ಊಟ.
ನೀವೊಂದು ಊರಿಂದ ಹೇಳ್ತಾ ಇರೋದು. ಹ್ಮ್.
ಆ ಥರ ಎಲ್ಲ ದೇಶದ ಕತೆ. ಎಲ್ಲೇ 6.5 ಲಕ್ಷ ಹಳ್ಳಿಗಳಿದೆ. 6.5 ಲಕ್ಷ ಹಳ್ಳಿಯವರು ಸೆಲ್ಫ್ ಸಸ್ಟೈನ್ ಆಗ್ತಾರೆ, ಸಿಟಿಯವ್ರು ಓಡ್ ಬರ್ತಾರೆ ಹಳ್ಳಿಗೆ.
ನೀವು ಭಾಳ ಸಣ್ಣ ಇಳುವರಿಯವರು ಇದನ್ನ ಅವನು ಬೀದಿಯಲ್ಲಿ ನಿಂತ್ಕೊಂಡು ಸಂತೆಯಲ್ಲಿ ನಿಂತ್ಕೊಂಡು ಮಾರ್ಬೋದು. ದೊಡ್ಡ ದೊಡ್ಡ ಇಳುವರಿದಾರರು ಇದ್ದಾರೆ, ಅವ್ರಿಗೆ ಹೇಗೆ?
ಯಾರ ಹತ್ರ ಇದೆ ಜಮೀನು ದೊಡ್ಡ ಇಳುವರಿ ತೆಗಿಯೋಕ್ಕೆ?
ಹಾ
ಆಮೇಲೆ ನೀವು ಇವಾಗ ಒಂದು ಎಕರೆಯಲ್ಲಿ ದಿನ ಒಂದು ಎಕರೆ ಫುಲ್ ಒಂದೇ ದಿನ ಮಾಡಲ್ಲ, ಹಂತ ಹಂತವಾಗಿ ಮಾಡ್ಕೊಂಬರ್ಬೇಕು.
ಹಾ
ದಿನ ಇನ್ಕಮ್ ಬರೋ ರೀತಿ.
ಹಾ
ದಿನ ನಿಮ್ಗೊಂದು 100 kg ತರಕಾರಿ ಸಿಗಬೇಕು, ಅದರಲ್ಲೂ ಒಂದು 5-6 ಥರ ತರಕಾರಿ ಸಿಗಬೇಕು.
ಹಾ ಹ್ಮ್
ದಿನಾ ಟೊಮೊಟೊನೇ ತೊಗೊಂಡೋಗಿ ಮಾರಕ್ಕಾಗತ್ತೆ ಹಳ್ಳೀಲಿ?
ಹ್ಮ್
ಇವತ್ತು 20 kg tomato ಇದ್ರೆ 10 kg ಬದನೆಕಾಯಿ ಇರುತ್ತೆ, 10 kg ಮೂಲಂಗಿ ಇರುತ್ತೆ, 10 kg ಹುರುಳಿ ಇರುತ್ತೆ, ಇನ್ನೊಂದು 20 kg ಆಲೂಗಡ್ಡೆ ಇರುತ್ತೆ. ಈಗಿದ್ದಾಗ ಹಳ್ಳಿಲಿ ಖಾಲಿ ಆಗ್ಬಿಡುತ್ತಲ್ಲ. ಈಗ ಟೊಮೊಟೊ ಒಂದು ಎಕರೆಗೆ ಫುಲ್ ಹಾಕೋದು, ತಗೊಂಡು ಒಂದೇ ಸತಿಗೆ 8 ಟನ್ನು 10 ಟನ್ ಬರುತ್ತೆ.
ಹ್ಮ್
ಎಲ್ಲಿ ಮಾರ್ತೀರಾ?
ಹ್ಮ್
ತೊಗೊಳ್ತಾರ ಅಲ್ಲಿ. ನಮ್ಮ 4,000 ಮನೆಯವರು ಎಷ್ಟು ದಿನ ಟೊಮೊಟೊ ತಿಂತಾರೆ? ಹಂತ ಹಂತವಾಗಿ ಮಾಡ್ಕೊಂಡು ಹಂಗೆ ಮಾಡ್ತಾ ಇದ್ದು ಕೃಷಿ ಮೊದಲು.
ಹ್ಮ್.
ಕೃಷಿ ಹಂಗೆ ಮಾಡ್ತಾ ಇದ್ದಿದ್ದು, ಸ್ಟೇಜ್ ಬೈ ಸ್ಟೇಜ್. ಟೈಮಿಂಗ್ ಇರಬೇಕು, ವರ್ಷ ಪೂರ್ತಿ ಕೊಡಬೇಕು.
ಬಟ್ ಎಲ್ಲ ಒಂದ್ ಕಡೆ ಇಷ್ಟನ್ನು ತೆರೆದು ಅವ್ರ ಮುಂದೆ ಇಟ್ಟಾಗಿ ಕೂಡ ನಾನು ನಿಮ್ಮ ಬದ್ನೆಕಾಯಿ ಕೃಷ್ಣಪ್ಪ ಅವ್ರು ಮಾತಾಡ್ತಿದ್ದೆ, ಅಷ್ಟು ಸಮೃದ್ಧಿಯಾಗಿ ಪಾಪ ಆತು ಕೂಗಿ ಕೂಗಿ ಎಷ್ಟು ಚೆನ್ನಾಗಿದ್ದೀನಿ ನಾನು ಅಂತ ಹೇಳ್ದ ನಮ್ಮ ಕ್ಯಾಮ್ರಾಗೆ. ಪಕ್ಕದ ಗದ್ದೆ ನೋಡ್ತೀನಿ, ಇನ್ನೂ ಅವರು ಕಬ್ಬೆ ಹಾಕೊಂಡ್ ಕುಂತವ್ರೆ, ಭತ್ತನೇ ಹಾಕೊಂಡ್ ಕುಂತವ್ರೆ.
ಅಂದರೆ ನೋಡಿ, ಇದು ಪ್ರಾಸೆಸ್ಸು ಒಂದು ಟೈಮ್ ಹಿಡಿಯುತ್ತೆ.
ಹಾ ಹಾ
ಕೃಷ್ಣಪ್ಪ ಯಾವಾಗ ಜನ ಪಕ್ಕದ ಕೃಷ್ಣಪ್ಪನ ಪಕ್ಕದವ್ರು ಬದಲಾವಣೆ ಆಗ್ತಾರೆ ಅಂದರೆ, ಯಾವಾಗ ಕೃಷ್ಣಪ್ಪ ಅಥವಾ ಅವನ ಮನೆ ಮುಂದೆ ಕಾರ್ ನಿಲ್ಲಿಸ್ತಾನೋ ಆವಾಗ ಬದಲಾವಣೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್.
ಇನ್ನು ಕೃಷ್ಣಪ್ಪ ಕಾರ್ ತಗೊಳ್ಳೋ ಇದಕ್ಕೆ ಹೋಗಿಲ್ಲ. ಅವನು ಯಾವಾಗ ನಿಲ್ಲಿಸ್ತಾನೋ ಅವ್ರ ಮನೆ ಮುಂದೆ ಕಾರು, ಆವಾಗ ವಿಸಿಬಲ್ ಚೇಂಜಸ್ ಕಾಣುತ್ತೆ.
ಬಟ್ ಇನ್ನೊಂದ್ ಕಡೆ ನಾನು ತದ್ವಿರುದ್ಧ ಕತೆ ನೋಡಿದೆ. ಒಬ್ಬ ಅಮ್ಮ ಭತ್ತನ ಇದನ್ನ ಮಾಡ್ತಾ ಇದ್ದು, ಏನೋ ಕುತೂಹಲ, ನಿಮ್ಮ ಟೀಮ್ನವ್ರು ಕರ್ಕೊಂಡೋದ್ರು ಬನ್ನಿ ಸರ್ ಅಂತ. ಆ ಎಮ್ಮನ ಭತ್ತ ಎಲ್ಲ ಮೊಳಕೆ ಹೊಡೆದ್ಬಿಟ್ಟಿದೆ.
ಹ್ಞೂ
ಪ್ರಕೃತಿ ವಿಕೋಪ, ಮಳೆ ಬಂದು, ಮಳೆ ಬರಲಾರದ ಕಾಲದಲ್ಲಿ ಮಳೆ ಬಂದು ಮೊಳಕೆ ಹೊಡೆದಿತ್ತು.
ಹ್ಞೂ
ನೋಡೋಣ, ನಾನು 40,000 ರೂಪಾಯಿ ಖರ್ಚು ಮಾಡಿದ್ದೆ, ಎಲ್ಲ ಹಾಳಾಗೋಯ್ತು. ಜಮೀನು ಕೂಡ ನಂದಲ್ಲ, ಮಾಡಿದ್ದಕ್ಕೆ ಬೇರೆ 10,000 ಕೊಡ್ಬೇಕು ನಾನು, ಹಿಂಗೆ ಹಾಳಾಗೋಯ್ತು.
ಅದೇ ಏಕಬೆಳೆ ಪ್ರಾಬ್ಲಮ್ ಇದೆಲ್ಲ. ಬಹುಬೆಳೆಯಲ್ಲಿದ್ದಾಗ ಒಂದೋದ್ರೆ ಇನ್ನೊಂದು ತಡೆಯುತ್ತೆ.
ಟೊಮೆಟೊ ಬರಲಿಲ್ಲ ಅಂದರೆ ಜೊತೆಗೆ ಬದನೆಕಾಯಿ ಹಾಕಿದ್ದಾರೆ, ಬದನೆಕಾಯಿ ಕೈ ಹಿಡಿಯುತ್ತೆ. ಏಕಬೀಳಲ್ಲಿ ಹೋದರೆ ಎಲ್ಲ ಒಂದೇ ಸತಿ ಓಡೋಗುತ್ತೆ.
ಬಟ್ ಅವ್ರನ್ನ ಕೇಳ್ತಿದ್ದೆ ನಾನು, ಏನಮ್ಮ ನಿನಗೆ ಮಂಡ್ಯ ಆರ್ಗ್ಯಾನಿಕ್ ಗೊತ್ತಿಲ್ವಾ? ಗೊತ್ತಿಲ್ಲ ಅಣ್ಣ ಅಂತಂದು. ಓ, ಪರಿಚಯ ಆಗ್ಲಿಲ್ವಾ ನಿನಗೆ? ಆಮೇಲೆ ಏನಮ್ಮ ಸಾಕಿದೀಯಾ? ನಾನು 80 ಲೀಟ್ರ್ ಹಾಲು ಹಾಕ್ತೀನಿ ಅಣ್ಣ. ಯಾವುದು ಸಾಕಿದೀಯಾ? ನಾನು ಜರ್ಸಿ ಸಾಕಿದ್ದೀನಿ. ಅದು ನನಗೆ ಗೊತ್ತಿರಲಿಲ್ಲ ನಿಮ್ದು ಆ್ಯಕ್ಚುಲಿ. ಹಾಲು ಇವ್ರಿಗೆ ಕೊಡಮ್ಮ, ಹಾಲು ಅವ್ರು ತಗೊಳ್ಳಲ್ಲ ಅಣ್ಣ ನಮ್ಮದು ಅಂತಂದ್ರು. ನೀವು ಬರೀ ಗೋ
ನಾವು ನಮ್ಮ ನೆಲ, ನಮ್ಮ ಜಲ, ನಮ್ಮ ಭಾಷೆ ಉಳಿಸ್ಬೇಕು ಅಂತ ಇರೋದು. ನಮ್ಮ ನಾಟಿ ಹಸುಗಳು ನಾವು ಅಷ್ಟೇ, ನಾಟಿ ಹಸು ಹಾಲು ಬಿಟ್ಟರೆ ಬೇರೆ ಹಾಲು ಮಾರಾಟ ಮಾಡೋದಿಲ್ಲ. ನಾಟಿ ಹಸು ಹಾಲು ನಮ್ಮ ಜನರು ನಾಟಿ ಹಸು ಸಾಕಲ್ಲ. ಸಿ ಎವ್ರಿಥಿಂಗ್ ಮೊದಲು ನಾವು ಚೆನ್ನಾಗಿ ಬದುಕಬೇಕು, ನಾವು ಆರೋಗ್ಯವಾಗಿ ಬದುಕಬೇಕು ಅಂತ ಜನ ಇದ್ದಿದ್ದು. ಇವಾಗ ಜನಕ್ಕೆ ಹಂಗಲ್ಲ, ನಾನು ದುಡ್ಡು ಮಾಡಬೇಕು, ದುಡ್ಡು ಮಾಡಬೇಕು. ನಾಟಿ ಹಸುವಲ್ಲಿ ಹಾಲಲ್ಲಿ ದುಡ್ಡು, ಇದು ಹಾಲು ಕಮ್ಮಿ ಕೊಡುತ್ತೆ, ಸಾಕಲ್ಲ.
ಅಲ್ಲ, ಈಗ ಮುಂದೆ ಇಬ್ಬರು ಮಕ್ಕಳನ್ನ ಓದಿಸ್ತಾ ಇದ್ದಾರೆ ಡಿಗ್ರಿನ, ಖರ್ಚಿದೆ ತಿಂಗಳ, ಅದಾದ್ರೆ 18 ಲೀಟರ್ ಕೊಡುತ್ತೆ, ನಾಟಿ ಹಸು ಮಾಡಿದ್ರೆ 2 ಲೀಟರ್ ಕೊಡುತ್ತೆ, ನಾನು ಹೆಂಗಣ್ಣ ಮಾಡಲಿ ಅನ್ನೋದು ಪ್ರಶ್ನೆ.
ಅಲ್ಲ ಅಲ್ಲ ಅಲ್ಲ, ಅವ್ರ ಯಜಮಾನ್ರು ಏನು ಮಾಡ್ತಾರೆ?
ಇಲ್ಲ, ತೀರೋಗಿದ್ದಾರೆ
ಯಾಕೆ ತೀರೋದ್ರು ಇಷ್ಟು ಚಿಕ್ಕ ವಯಸ್ಸಿಗೆ?
ಚಟದಿಂದ.
ಕೇಳಿ ಕೇಳಿ
ಹ್ಮ್ ಹ್ಮ್
ಕೇಳಿ, ಚಿಕ್ಕ ವಯಸ್ಸಲ್ಲಿ ಯಾಕೆ ತೀರೋದ್ರು? ದುಡ್ಡು ಬಂತು, ಅಮ್ಮ BPL ಕಾರ್ಡಲ್ಲಿ ಇಲ್ವಾ? ಮಕ್ಕಳು ಓದಿಸ್ಬೋದು, ಓದಿಸ್ತಾರೆ, ಇಲ್ಲ ಅಂತೆಲ್ಲ. ದುಡ್ಡು ಆರೋಗ್ಯವಾಗಿದ್ದಾರಾ? ಫ್ಯಾಮಿಲಿ ಆರೋಗ್ಯವಾಗಿದೆಯಾ? ಇಲ್ಲ.
ಹ್ಮ್
ಸಿ
ಅಂದ್ರೆ ಅವಶ್ಯಕ್ಕಿಂತ ಕತೆಗಿಂತ ಹೆಚ್ಚು ದುಡ್ಡು ಬಂದ್ರೆ
ಅವಶ್ಯಕತೆ ಕತೆ ಇಲ್ಲ, that's a wrong practice. ಅವರು ಲೆಕ್ಕ ಹಾಕಿದ್ರೆ ಯೂನಿಟ್ ಎಕನಾಮಿಕ್ಸ್ 80 ಲೀಟರ್ ಅಂತ ಹೇಳಿದ್ರಲ್ಲ, ಅದ್ರ ಯೂನಿಟ್ ಎಕನಾಮಿಕ್ಸ್ ನೀವು ಲೆಕ್ಕ ಹಾಕಿದ್ರೆ ಅವರು ನಮ್ಮ ಹಳ್ಳಿಯಲ್ಲಿ ಹೇಳೋದೇನು ಚೆನ್ನಾಗಿ ಹೇಳ್ತಾರೆ, ನಾನು 40 ಟನ್ ಕಬ್ಬಿತ್ತು, 50 ಟನ್ ಬಿತ್ತು, 60 ಟನ್ ಬಿತ್ತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಟ್ ಅವ್ರು ಯಾವತ್ತೂ ಲೆಕ್ಕ ಮಾಡಿರಲ್ಲ, ನಾನು ಎಷ್ಟು ಖರ್ಚು ಮಾಡಿದೆ, ಯಾಕೆ ಇಷ್ಟು ಬಿದ್ದಿದೆ ಅಂತ. ಹೆಂಗೆ 80 ಲೀಟ್ರ್ ಹಾಲು ಬೀಳೋಕ್ಕೆ ಎಷ್ಟು ಖರ್ಚು ಮಾಡಿದೆ ನಮ್ಮ ಅಮ್ಮನ ಕೇಳಿಸ್ಕೊಳ್ಳಿ, ಎಷ್ಟೋ ಸಣ್ಣ ದುಡ್ಡು ಮಾಡ್ತಾ ಇರ್ತಾರೆ, ದೊಡ್ಡದೇನು ಮಾಡ್ತಾರಲ್ಲ, ಖರ್ಚು ಅಷ್ಟೇ ಮಾಡಿರ್ತಾರೆ. ಹಸು ಮೇಲೆ ಬಂಡವಾಳ ಖರ್ಚು ಅಷ್ಟೇ ಮಾಡಿರ್ತಾರೆ.
ಇನ್ನೊಂಚೂರು ನಂಬಿಕೆ ಬರೋದಕ್ಕೆ ಜನಕ್ಕೆ ಟೈಮ್.
ಇದು ಟೈಮು. ಈಗ ನೋಡಿ, ನಾನು ಬಂದಾಗ ನಂಬಿಕೆನೇ ಇರಲಿಲ್ಲ.
ಹ್ಮ್
ಎಲ್ಲ ನನ್ನ ಡೈರೆಕ್ಟಾಗಿ ಯಾರೂ ಬರಲಿಲ್ಲ ಅಂದರೆ ನೀನು ಹುಚ್ಚ ಅಂತಾನೆ ಅನ್ಕೊಳ್ಳೋರು ಯಾವ ಅಂತ. ನೀವೇ ನಿಮಗೆ ಹೇಳಿರ್ಬೇಕಣ್ಣ ಎಷ್ಟೋ ಜನ.
ಹೌದು.
ಈಗ ನಂಬಿಕೆ ಅಂತ ಒಂದು ಬಂದಿದೆ, ಓಕೆ ಇವನು ಹೇಳಿದ್ರೆ ಏನೋ ಅವ್ನು ಮಾಡ್ತಾನೆ ಅಂತ. ಈ ಥರ ನಂಬಿಕೆ ಬರೋಕ್ಕೆ ಪ್ರಾಸೆಸ್ ಇದು. ನಮ್ಮ ಸಾವಯವ ಮಾಡ್ತಾ ಇದ್ದಂಥ ಕೃಷಿಕರು, ನಮ್ಮ ರೈತರು, ನಮ್ಮ ಮುತ್ತಾತ ತಾತ ಅವರೆಲ್ಲ ರಾಸಾಯನಿಕ ಹಾಕ್ದೇ ಕೃಷಿ ಮಾಡ್ತಿದ್ರು. ಅವ್ರನ್ನ ಅವ್ರ ಮಕ್ಕಳನ್ನ ರಾಸಾಯನಿಕಗೆ ಹೇಳ್ಕೊಂಡು ಬರೋಕ್ಕೆ 40 ವರ್ಷ ಜರ್ನಿ ಆಯಿತು. ಯಾರಿಗೆ?
ಸಿಸ್ಟಮ್ಗೆ. ಇನ್ನು ನಾವು ಇವಾಗ ಹೆಂಗೆ ಜನ ನಂಬಿದಾರೆ, ರಾಸಾಯನಿಕ ಹಾಕ್ಲಿಲ್ಲ ಅಂದರೆ DAP ಮತ್ತು ಉಪ್ಪು ಹಾಕ್ಲಿಲ್ಲ ಅಂದರೆ ಬೆಳೆನೇ ಬರಲ್ಲ ಅನ್ನೋ ಮೈಂಡ್ ಸೆಟ್ಗಳು ಇದ್ದಾರೆ. ಈ ಮೈಂಡ್ ಸೆಟ್ ಚೇಂಜ್ ಆಗಬೇಕಂದ್ರೆ ಇನ್ನೂ 20-30 ವರ್ಷ ಹೋಗುತ್ತೆ. ಫುಲ್ ಇದಾಗಕ್ಕೆ ಬರ್ತಿದೆ ಈಗ ಮೊದಲು ಥರ ಅಲ್ಲ. ಈಗ ಜನ ಸೋಷಿಯಲ್ ಮೀಡಿಯಾ ಎಲ್ಲ ಇರೋದ್ರಿಂದ ಸ್ವಲ್ಪ ಫಾಸ್ಟ್ ಅಡಾಪ್ಷನ್ ಆಗ್ತಿದೆ, ಆಗುತ್ತೆ. ಇನ್ನೂ ಒಂದು 20 ವರ್ಷ ಬೇಕು.
ಬಟ್ ಎಲ್ಲೋ ಇವ್ರನ್ನ ಇನ್ನೊಂದಿಷ್ಟು ನಂಬಿಕೆ ಬರೋದಕ್ಕೆ ಕಂಪನಿಯಲ್ಲಿ ಇವ್ರನ್ನ ಶೇರ್ ಹೋಲ್ಡರ್ ಆಗಿ ಅಥವಾ ಮಾಡಿದ್ದರೆ
ಇದೆ, ಅದು ಮಾಡಿದ್ದೀವಿ, ಅದನ್ನು ಮಾಡಿದ್ದೀವಿ. ನಮ್ಮಲ್ಲಿ ಒಂದು ಹೊಸ ಇದು ಮಾಡ್ತಾ ಇದ್ದೀವಿ ಒಂದಿನ. ಸೊ ನಮ್ಗೆ ಯಾರು ಸಪ್ಲೈ ಮಾಡ್ತಾರೆ ರೈತರು ಅವ್ರನ್ನೂ ಕೂಡ ನಾವು ಒಂದು ಪಾಲುದಾರಿಕೆ ಥರ ಮಾಡೋಕ್ಕೆ ಸಿಸ್ಟಮ್ ಮಾಡೋಕ್ಕೆ ಸೆಟಪ್ ಮಾಡ್ತಾ ಇದ್ದೀವಿ.
ಹಾ ಹಾ ಆವಾಗ ನನ್ನದು ಅಲ್ಲ ಕಂಪ್ನಿ, ನಮ್ಮದು ಅಂತ ಆಗ್ತದೆ, ನನ್ನ ಕಂಪನಿ ಅಂತ ಹೇಳ್ತಾನೆ.
ರೈತರು ಒಬ್ಬರೇ ಅಲ್ಲ, ಈವನ್ ಗ್ರಾಹಕರಿಗೂ ಕೂಡ ಒಂದು ಸಿಸ್ಟಮ್ ತರ್ತಾ ಇದ್ದೀವಿ. ಅವರು ಕೂಡ ಶೇರ್ ಹೋಲ್ಡರ್ ಥರ ಮಾಡೋ ಸಿಸ್ಟಮ್ ತರ್ತಾ ಇದ್ದೀವಿ. ಯಾರು ಮಾಡಿಲ್ಲ ಇದುವರೆಗೂ, ನಾವು ಅದನ್ನು ತರ್ತಾ ಇದ್ದೀವಿ.
ಹ್ಮ್
ಗ್ರಾಹಕರಿಗೂ ನಮ್ಮದು ಅನ್ಸ್ಬೇಕು, ರೈತರಿಗೂ ನಮ್ಮದು ಅನ್ಸ್ಬೇಕಲ್ವಾ?
ಹ್ಮ್ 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 ಹ್ಮ್
ಅವರಿಬ್ಬರೇ ಅಲ್ವಾ ನಮ್ಗೆ ಮೇನ್ ಪಿಲ್ಲರ್ಸು. ಅವರಿಬ್ಬರನ್ನ ಬಿಟ್ಟು ಹೊರ್ಗಿಟ್ಬಿಟ್ಟು ನಾವು ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಅವರಿಬ್ಬರನ್ನು ಹೊರಗಡೆ ತರ್ತಾ ಇದ್ದೀವಿ.
ಹ್ಮ್
ಅದು ಸ್ವಲ್ಪ ಲೀಗಲ್ ಇದು, ಅದು ವರ್ಕ್ ಮಾಡ್ತಾ ಇದ್ದೀನಿ. ಇನ್ನೊಂದು ಪ್ರಾಬಬ್ಲಿ ಇನ್ನೊಂದು 2 ತಿಂಗಳು ವರ್ಕ್ ಅನೌನ್ಸ್ ಕೂಡ ಮಾಡ್ತೀವಿ.
ಓಕೆ.
ಹೊಸ ಕಾನ್ಸೆಪ್ಟ್ ಇದು, ಯಾರೂ ಮಾಡಿಲ್ಲ ಒಳ್ಳೆ ಒಂದು ಪ್ರೈವೇಟ್ ಕಂಪ್ನಿಲಿ ಇನ್ಕ್ಲೂಡ್ ಮಾಡೋದು.
ಹ್ಮ್ ಹ್ಮ್
ಸೊ ಅದನ್ನು ತರ್ತೀವಿ, ಗ್ರಾಹಕರನ್ನು ತರ್ತೀವಿ.
ಹ್ಮ್ ಹ್ಮ್.
ಅವ್ರು ಸಪೋರ್ಟ್ ಮಾಡಿದ್ರೆ ರೈತರು, ರೈತರು ಸಪೋರ್ಟ್ ಮಾಡಿದ್ರೆ ಗ್ರಾಹಕರು.
ಬಟ್ ಒಬ್ಬ ರೈತರು ಹೇಳ್ತಿದ್ರು ಇವತ್ತು, ನಮಗಿನ್ನೂ ಹೆಚ್ಚು ಅನುಕೂಲ ಆಗ್ಬೇಕು ಅಂದ್ರೆ ಇವ್ರು ಹೆಂಗೆ ತಮ್ಮ ಕಂಪ್ನಿದು ಲೋಗೋ ಹಾಕ್ತಾರೆ, ಇನ್ನೊಂದು ಹಾಕ್ತಾರೆ, ಅದಕ್ಕೆ ಎಷ್ಟು ಎಲ್ಲವನ್ನೂ ಹಾಕ್ತಾರೆ, ಎಲ್ಲಿ ಬೆಳೆದಿದ್ದೀವಿ ಅಂತ ಹಾಕ್ಬಿಟ್ಟಿದ್ರೆ ಅದರಲ್ಲಿ ರೈತನ ಇದನ್ನ ಹಾಕಿದ್ರೆ ನಮಗೆ ನೇರವಾಗಿ ನಮಗೆ ಹೆಲ್ಪ್ ಆಗ್ತಿತ್ತಾ ಅನ್ನೋದೊಂದು ಪ್ರಶ್ನೆ ಇತ್ತು.
ಅಲ್ಲ, ಅದು ಅಲ್ಲ, ಈ ನಮ್ಮ ಕಸ್ಟಮರ್ಸ್ ಎಷ್ಟೊಂದು ಜನ ಕೇಳ್ತಾರೆ, ಆಯಿತಾ?
ಹ್ಮ್
ಕಸ್ಟಮರ್ಸ್ ಕೇಳಿದಾಗ ನಾವು ಯಾವ ಸೋರ್ಸು, ಟ್ರೇಸಬಿಲಿಟಿ ಸೋರ್ಸ್ ಎಲ್ಲ ಇದೆ, ಕೊಡ್ತೀವಿ, ನಾವು ಸೋರ್ಸ್ ಕೊಡ್ತೀವಿ.
ಹ್ಮ್
ಎಷ್ಟೊಂದು ಜನ ರೈತರು ಈಗ ನಮ್ಮ ಮನುಷ್ಯಗಳು ಅವನೇ ನೇರವಾಗಿ ಮಾರ್ಕೊಳ್ತಾನೆ, ನಾವೇನು ರೆಸ್ಟ್ರಿಕ್ಟ್ ಮಾಡಾಗ.
ಹ್ಮ್
ಆಮೇಲೆ ಏನಾಗೋದು ಗೊತ್ತಾ, ನಾವು ಎಷ್ಟೊಂದು ಕಡೆಯಿಂದ ತರಿಸ್ತೀವಿ, ಎಷ್ಟೊಂದು ರೈತರಿಂದ ತೊಗೊಳ್ತೀವಿ.
ಹ್ಮ್
ಪ್ರತಿ ಒಂದೊಂದು ಸಣ್ಣ ಸಣ್ಣ ಬ್ಯಾಚ್ಗೂ ನಾವು ಹಾಕೋಕ್ಕಾಗಲ್ಲ. ಪ್ರತಿ it's very expensive product cost ಮೊದಲೇ ಜಾಸ್ತಿ, ಇನ್ನೂ ಜಾಸ್ತಿ ಆಗ್ಬಿಡುತ್ತೆ.
hmm ಹ್ಮ್
ಈಗ 10,000 ಪ್ಯಾಕ್ ಹೋಗ್ತಾ ಇದೆ ರಾಜಮುಡಿ, 10,000 kg 10,000 ಪ್ಯಾಕೆಟಲ್ಲಿ ಹೋಗುತ್ತೆ. 20-25 ರೈತರಿಂದ ಬಂದಿರುತ್ತೆ ಅಂತ ಇಟ್ಕೊಳ್ಳಿ. 20-25 ರೈತರು ಕವರ್ ಮೇಲೆ ಹೆಂಗೆ ಪ್ರಿಂಟ್ ಹಾಕ್ತೀರಾ?
ಹ್ಮ್
ಪ್ರತಿ ಕವರ್ಗೂ ಪ್ರಿಂಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಮ್
ಎಲ್ಲ ಪ್ರೀ ಪ್ರಿಂಟೆಡ್ ಆಗಿರುತ್ತೆ. It's very difficult ಅದೆಲ್ಲ ಮಾಡೋಕ್ಕೆ, Very difficult.
ಹ್ಮ್.
ಬಟ್ ಒಂದು ಕಡೆ ರೈತರದ್ದು ನೀವು ಇಲ್ಲಿ ಅವ್ರನ್ನ ಬದಲು ಮಾಡಬೇಕಾಗಿತ್ತು. ಇನ್ನೂ ಒಂದು ಕಡೆ ಗ್ರಾಹಕರದ್ದು ಒಂದು ಸಮಸ್ಯೆ ಇದೆ.
ಅದು
ನಾವು ಅಡಿಕ್ಟ್ ಆಗಿಬಿಟ್ಟಿದ್ವಿ ಅಂಥ ಎಣ್ಣೆ ತಿಂದು, ಅಂಥ ಅಕ್ಕಿ ತಿಂದು, ಇಲ್ಲಿ ಒಂಚೂರು ಹೆಚ್ಚು ಕಾಸ್ಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಹೇಗೆ ಅವ್ರದ್ದು ಬದಲಾವಣೆ ಆಗಕ್ಕೆ ಸಾಧ್ಯ ಆಯ್ತು?
ಸ್ಲೋ ಪ್ರಾಸೆಸ್. ಮೊದಲು ನಾನು ಬಂದಾಗ ಎಷ್ಟು ತುಂಬ ತುಂಬ ಕಮ್ಮಿ ಜನ ಇದ್ದರು, ಈಗ ತುಂಬ ಜಾಸ್ತಿ ಜನ ಆಗಿದ್ದಾರೆ. It's a process. ಇವ್ರು ಹೆಂಗೆ ರೈತರು ಹೆಂಗೆ ಕನ್ವರ್ಟ್ ಆಗ್ತಾಯಿದಾರೆ, ಗ್ರಾಹಕರು ಕನ್ವರ್ಟ್ ಆಗ್ತಾಯಿದಾರೆ. ಈಗೆಲ್ಲ ಅವೇರ್ನೆಸ್ ತುಂಬ ಚೆನ್ನಾಗಿ ಬರ್ತಿದೆ. ಹೇಳ್ಬೇಕು ಜನಕ್ಕೆ, ಸತ್ಯ ಹೇಳ್ಬೇಕು, ಸತ್ಯ ಹೇಳಲ್ವಲ್ಲ, ಹೇಳ್ಬೇಕು. ಅದು ಇವಾಗ ಅವರು ಆಗ್ತಿದ್ದಾರೆ.
ಇವತ್ತೊಬ್ಬ ನಾನು ಬೆಲ್ಲದವ್ರನ್ನ ಮಾತಾಡಿಸ್ತಾ ಇದ್ದೆ, ಬೆಲ್ಲದ ಗಾಣದವ್ರನ್ನ. ಯಾಕಪ್ಪ ನೀನು ಹಿಂಗೆ ಸರ್, ನಮಗೆ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತಿದೆ, ಎಲ್ಲ ದುಬಾರಿ ಆಗಿದೆ ಈಗ, ಹಾಗಾಗಿ ಕಷ್ಟ ಆಗ್ತಿದೆ ಅಂತ. ಟೆಕ್ನಾಲಜಿ ಮುಂದುವರೆದಿದೆ, ನೀನು ಮಿಷಿನ್ ಗಿಷಿನ್ ಹಾಕ್ಕೊಂಡು ಕಟಾವಿಗೆ ಯಂತ್ರಗಳನ್ನ ಹಾಕ್ಕೊಂಡು ಅಂಥದ್ದೇನು ಬಂದಿಲ್ವಾ, ಗೊತ್ತಿಲ್ವಾ ನನಗೆ ಅಂತ ಹೇಳ್ತಿದ್ದ. ಬಂದಿದೆ ಸರ್, ಹಂಗೆ ಬಂದರೆ ಒಂದು ತಿಂಗಳಲ್ಲಿ ನಂದು ಕಬ್ಬು ಮುಗಿದೋಗ್ಬಿಡ್ತದೆ, ಇನ್ನು 11 ತಿಂಗಳಿಗೆ ನನ್ನ ಕಬ್ಬೇ ಇಲ್ಲ. ಹಾಗಾಗಿ ನನ್ನ ಹೊಲದಲ್ಲಿ ಅಕ್ಕಪಕ್ಕ ಏನೋ ಒಂದಿಷ್ಟು ತೊಗೊಂಡು ಸಾವಯವ ಬೆಳೆಯೋರೇ ಇಲ್ಲ ಈಗ, ನಂದು ಆ ಸಮಸ್ಯೆ ಅಂತ ಹೇಳ್ತಿದ್ದಪ್ಪ.
ಹೌದು.
ಮಾರುಕಟ್ಟೆ ಬೇಕಾದಷ್ಟಿದೆ,
ನೀವು ಹೇಳಿದ್ರಲ್ಲ,
ಬೆಳೆಯೋರಿಲ್ಲ ಅಂತ.
ಮಿಷಿನರೀಸ್ ಎಲ್ಲ ಇದೆ, ಬಟ್ ನಮ್ಮ ರೈತರು ಸಣ್ಣ ಭೂಮಿ ಇಟ್ಕೊಂಡಿರೋರು, ಜಾಸ್ತಿ ಲ್ಯಾಂಡ್ ಹೋಲ್ಡಿಂಗ್ ಇಲ್ಲ. ಸೊ ಏನಾಗುತ್ತೆ ಅಂದರೆ, ಇವತ್ತು ಇಲ್ಲಿ ಇವನು ಕಟಾವು ಮಾಡಿದ್ರೆ ಇನ್ನೊಂದು ವಾರ ಬಿಟ್ಕೊಂಡು ಇನ್ನೊಬ್ಬ ಮಾಡ್ತಾನೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಮಲ್ಲಿ ಹಾಕಿರ್ತಾರೆ. ಮಂಡ್ಯಲ್ಲಿ ಈಗ ಕಬ್ಬು ಕಟಾವು ಶುರು ಆಗುತ್ತೆ. ಯಾವಾಗ? ಜುಲೈ ಎಂಡಿಂದ ಶುರು ಆಗುತ್ತೆ, ಜನವರಿವರೆಗೂ ನಡೆಯುತ್ತೆ. ಹೆಂಗೆ ಒಂದೊಂದು ಎಕರೆ, ಅರ್ಧದ ಎಕರೆ, 1.5 ಎಕರೆ ಈ ಥರ ಹಾಕಿರ್ತಾರೆ. ಈಗ ಮಿಷಿನ್ ತಂದ್ಬಿಟ್ಟು ಒಂದೇ ದಿನ ಬರುತ್ತೆ. 1,000 ಎಕರೆ ಅಂದರೆ ಮಿಷಿನ್ ಆಗುತ್ತೆ. 1 ಎಕರೆ ಮಿಷಿನ್ 1 ಅವರಲ್ಲಿ ಹೊಡೆದು ಮುಗಿಸಿರುತ್ತೆ. ಆಮೇಲೆ ಮಿಷಿನ್ ಏನು ಮಾಡುತ್ತೆ? It doesn't work. Labour problems ಖಂಡಿತವಾಗ್ಲೂ ಇದೆ. ಯಾಕೆ ಲೇಬರ್ ಪ್ರಾಬ್ಲಮ್? ಯಾರು ಕೃಷಿ ಮಾಡೋಕ್ಕೆ ಇಷ್ಟ ಇಲ್ಲ ಒಂದು. ಎರಡನೇದು, ನೀನು ಕೆಲಸ ಮಾಡಬೇಡಪ್ಪ, ನೀನು ಕೆಲಸ ಮಾಡಬೇಡ, ನಾವು ನಿಮಗೆ ಫ್ರೀಯಾಗಿ ಅಕ್ಕಿ ಕೊಡ್ತೀನಿ, ಫ್ರೀಯಾಗಿ ಇದು ಕೊಡ್ತೀನಿ, ಎಣ್ಣೆ ಕೊಡ್ತೀನಿ, ಉಪ್ಪು ಕೊಡ್ತೀನಿ, ಬೇಳೆ ಕೊಡ್ತೀನಿ, ಓಡಾಡೋಕ್ಕೆ ಬಸ್ ಕೊಡ್ತೀನಿ, ಮನೆಗೆ ಫ್ರೀ ಕರೆಂಟ್ ಕೊಡ್ತೀನಿ, ನೀನೇ ಕೆಲಸ ಯಾಕೆ ಮಾಡ್ತೀಯಾ ಅಂತ ಸರ್ಕಾರನೇ ಹೇಳ್ತಿದ್ಯಲ್ಲ. ನೀನಿರೋ ಮನೇಲಿ ಆರಾಮಾಗೆ. ನೆಕ್ಸ್ಟ್ ಸರ್ಕಾರ ಬಂದ್ಬಿಟ್ಟು ಎಲ್ಲ ತೆಗೆದಾಗ ಕೆಲಸನೂ ಕಲಿಸಿಲ್ಲ, ಎಲ್ಲ ಈಗಲೇ ರೋಡಲ್ಲಿ ನಿಂತಿದ್ದಾರೆ.
ಈಗ ಇಲ್ಲ, ಅದನ್ನ ಹಂಗೆ ಹೇಳೋಕ್ಕಾಗಲ್ಲ ಸರ್.
ಇನ್ನು
ಯಾಕಂದ್ರೆ ಸರ್ಕಾರದ ಕೆಲವು ಯೋಜನೆಗಳು ಅದು ನಿಜಕ್ಕೂ ಅದು ಬಡವರಿಗೆ ಅಂತ ಮಾಡಿರ್ತಿ. ಯಾರು ಇಲ್ಲಿ
ಆಯಿತು, ನಾನು ಹೇಳೋದಿಷ್ಟೇ ನೋಡಿ, ನಾನು ಮಿಸ್ಯೂಸ್ ಅಲ್ಲ.
ಇಲ್ಲಿ ಮಿಸ್ಯೂಸ್ ಆಗ್ತಾ ಇರೋದು ನಾವು ಎಲ್ಲರೂ
ಒಂದು ಈಗ ಇಂಡಿಯಾದಲ್ಲಿ 1 ಕೋಟಿ 140 ಕೋಟಿ ಅಂತಾರೆ.
140 ಕೋಟಿ ಜನ ಇದ್ದಾರೆ, ಇದು ಐಡೆಂಟಿಫೈ ಆಗಿರೋದು. ಅದ್ರಲ್ಲಿ 20 ಕೋಟಿ ಹೊರಗಡೆ ಇದ್ದಾರೆ ಅಂತ ಇಟ್ಕೊಳ್ಳಿ. 120 ಕೋಟಿಲಿ 83 ಕೋಟಿ ಮನೆಗೆ ಕೊಡ್ತಿದ್ದೀರಾ ಅಂದ್ರೆ ಏನು ಅರ್ಥ ಇದು? ಹಂಗಾರೆ 83 ಕೋಟಿ ಜನ ಮನೆಗೂ ಊಟ ಇಲ್ವಾ? ಅವ್ರು ದುಡ್ಕೊಳ್ಳೋ ಶಕ್ತಿ ಇಲ್ವಾ? ನನಗೆ ಕೊಡಬೇಡಿ ಅಂತ ಹೇಳ್ತಲ್ಲ, ಆಗದೇ ಇರೋನ್ಗೆ ಕಷ್ಟ. You have to ಮಿಕ್ಕಿದವ್ರಿಗೆ you have to enable them. ಹೇಳ್ಕೊಡ್ಬೇಕಲ್ಲ ಮೀನು ಹಿಡಿಯೋದು ಹೆಂಗೆ ಅಂತ. ನೀನೇ ಮೀನು ತೊಗೊಂಡೋಗಿ ಕೊಟ್ರೆ ಎಷ್ಟು ಅಂತ ಇದು ಮಾಡ್ತೀರಾ? ನೀನು ಮೀನು ಹಿಂಗೆ ಬಾಪ್ಪ ಇಲ್ಲಿ ತಗೋ, ಒಂದು ಒಳ್ಳೆ ಊಟ ಹಾಕಿ ತಗೋ, ಈ ಥರ ಇದು ಇದು ಹಿಂಗೆ ಹಿಡಿಯೋದು ಮೀನು, ಹಿಂಗೆ ಅದನ್ನು ಹಿಡಿದ ಮೇಲೆ ಹಿಂಗೆ ಅಡುಗೆ ಮಾಡ್ಕೊಳ್ಳೋದು ಹೇಳ್ಕೊಡ್ಬೇಕು ತಾನೆ, ಸ್ಕಿಲ್ ಮಾಡ್ಬೇಕು ತಾನೆ. ಡಿಸ್ಕಿಲ್ ಮಾಡಿದ್ರೆ 83 ಕೋಟಿ ಜನಕ್ಕೆ ಇದು ಕೊಡ್ತಾ ರೇಷನ್ ಹೋಗ್ತಾ ಇದೆ ನಮ್ಮ ದೇಶದಲ್ಲಿ. ಹೇಳಿ ನೀವು ಹಂಗಂಗಂದ್ರೆ ನಮ್ಮ ದೇಶ 70% ಜನಕ್ಕೆ ಗತಿ ಇಲ್ವಾ? ಮಿಸ್ಯೂಸ್ ಅಲ್ಲ, ಸರ್ಕಾರ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಜನ ಅಲ್ಲ, ಕೊಟ್ಟರೆ ಯಾರು ಬೇಡ ಅಂತಾರೆ. ಈಗ ನಮ್ಮ ಇದಕ್ಕೆ ಫ್ರೀ ಎಲೆಕ್ಟ್ರಿಸಿಟಿ ಇದಕ್ಕೆ ತೋಟದ ಮನೆಗೆ ನಾವು ತೊಗೊಂಡಿಲ್ಲ, ಬಟ್ ಬೇರೆಯವ್ರು ಹಂಗೆ ಇಲ್ವಲ್ಲ, ಆ ಸ್ಟೇಜಲ್ಲಿ ಇಲ್ವಲ್ಲ ಪಾಪ, ಎಲ್ಲ ನಮ್ಮ ಸ್ಟೇಜ್ ಥರ ಇಲ್ವಲ್ಲ. ಇವರು ಶ್ರೀಮಂತಿಕೆ ಕಿತ್ಕೊಂಡ್ರು, ಇವ್ರಿಗೇನು ಬೇಕೋ ಇವ್ರಿಗೆ ನಡಿಬೇಕಲ್ಲ ಸರ್ಕಾರಗಳು, ಇವ್ರು ನಡಿಬೇಕೇನು, ಇವ್ರಿಗೆ ಏನು ಬೇಕೋ ಆ ಬೆಳೆಗಳು ಬೆಳೆಸಿದ್ರು. ಪಾಪ ಇವ್ರದ್ದು ದುಡ್ಡು ಇಲ್ಲ, ಪಾಪ ಏನು ಕೊಟ್ಟಿದ್ದು ಇದು ತೊಗೊಳ್ತಾರಲ್ಲ, ಏನು ಮಾಡ್ತಾರೆ ಇವರು? ಇವ್ರದ್ದೇನು ತಪ್ಪಿದೆ? ಅವ್ರು ಮಿಸ್ಯೂಸ್ ಮಾಡ್ತಾ ಇರೋದು, ಸರ್ಕಾರ ಮಿಸ್ಯೂಸ್ ಮಾಡ್ತಾ ಇರೋದು, ಇವರಲ್ಲ, ಪಬ್ಲಿಕ್ ಅಲ್ಲ.
ಅಂದ್ರೆ ಮೊದಲು ಭಿಕ್ಷೆ ಬೇಡಂಗೆ ನಿರ್ಮಾಣ ಮಾಡ್ಬಿಡೋದು, ಆಮೇಲೆ ಭಿಕ್ಷೆ ಹಾಕೋದು ಅಂತನಾ?
ಹಾಂ, ಆಮೇಲೆ ಭಿಕ್ಷೆ ಹಾಕೋದು ಹಂಗೆ ಆಗಿರೋದು ಇವತ್ತು. ಸುಮ್ಮನೆ ಸುಳ್ಳು ಹೇಳ್ತಾರೆ ರೈತ ಬೆನ್ನೆಲುಬು ಅಂತ. ಅವ್ರಿಗೆ ಬೆನ್ನೆಲುಬು, ಅವ್ರ ಶೋಕಿಗೆ ಬೆನ್ನೆಲುಬು ಆಗಿದ್ದಾನೆ ಅಷ್ಟೆ.
ಹೋಗಿ ನಿಮ್ಗೆ ಈಗ ಅನಿಸ್ತಾ ಇದೆ ಬದಲಾಗ್ತಿದೆ, ಒಂಚೂರು ಬದಲಾವಣೆ ನಡೆದಿದೆ.
ಬದಲಾಗ್ತಿಲ್ಲ ಅಂತಲ್ಲ, ಬದಲಾಗ್ತಿದೆ. ಬಟ್ ಈ ವ್ಯವಸ್ಥೆ ಬದಲಾಗಬೇಕಂದ್ರೆ ಸರ್ಕಾರ ಬದಲಾಗಬೇಕು, ಸರ್ಕಾರಗಳು ಬದಲಾಗಬೇಕು. ಈಗಿರೋ ಟಿಪಿಕಲ್ ಕನ್ವೆನ್ಷನಲ್ ಸರ್ಕಾರಗಳು ಏನಿದೆಯೋ ಓಲ್ಡ್ ಪಾಲಿಟಿಕ್, ಅದು ಚೇಂಜ್ ಆಗಬೇಕು, ಹೊಸ ಥರದ್ದು.
ಅದು ಏನೋ ಆಗೋದು, ಇನ್ನೊಂದು ಹಂತದ ಇದು ಬದಲಾಗುತ್ತೆ ಅಷ್ಟೇ, ಹಂತದೇ ಬರುತ್ತೆ. ಅದು ಪೂರ್ಣ ಎಲ್ಲಿ ಬದಲಾಗುತ್ತೆ ಸರ್? ಯಾರೋ ಬರ್ಬೇಕಂದ್ರೆ ನಿಮ್ಮಂಥ ಜನ್ರೇಷನ್ ಹರಿದು ಬರ್ಬೇಕು.
ನಮ್ಮಂಥವ್ರು ಇನ್ನೂ ಬರೋಕ್ಕಾಗಲ್ಲ, ಜನನೇ ನಮ್ಮಂಥವ್ರು ಬೇಡ ಅಂತ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ನಾನು ಎಲೆಕ್ಷನ್ ನಿಂತಿದ್ದೆ.
ಹ್ಮ್
ಸೊ ಎಲ್ಲ ಹೇಳಿದ್ರು ಮಧುವಣ್ಣ ಅಂತ ಕ್ಯಾಂಡಿಡೇಟ್ ನಮ್ಮ ಮಂಡ್ಯ ಹಿಸ್ಟ್ರಿಲೇ ನಿಂತಿರಲಿಲ್ಲ, ಅಷ್ಟು ಒಳ್ಳೆ ಕ್ಯಾಂಡಿಡೇಟು, ಯಾರು ಓಟ್ ಹಾಕ್ತೇನೆ ಅಂದ್ರೆ ಅಣ್ಣ ನಾನು ಅವ್ರಿಗೆ ಹಾಕ್ತೇನೆ, ನಾನು ಇವ್ರಿಗೆ ಹಾಕ್ತೇನೆ, ನನಗೆ ಯಾಕೆ ಹಾಕ್ಲಿಲ್ಲ? ಏ ಅಣ್ಣ ನೀವು ಯಾವ್ದಾರ ಪಾರ್ಟಿಯಿಂದ ನಿಲ್ಬೇಕಾಯ್ತು ಅಂತ. ನಾನು ಪಾರ್ಟಿಗೆ ಹೋದರೆ ಸೇಮ್ ಅದೇ ನಾನು ಕಂಟಿನ್ಯೂ ಮಾಡಬೇಕು, ಅದಕ್ಕೆ ತಾನೇ ಇಂಡಿಪೆಂಡೆಂಟಾಗಿ ನಿಂತಿದ್ದು ಅಂದೆ. ಹಾಗೆ ಜನ ಇನ್ನೂ they are not ready for change but it will change. ಇನ್ನೊಂದು 8-10 ವರ್ಷ ಚೇಂಜ್ ಆಗ್ತಾರೆ, ಜನಕ್ಕೂ ರಿಯಲೈಸ್ ಆಗುತ್ತೆ, ಆಗಿದೆ. ಬಟ್ ಅದನ್ನು ಫ್ರಮ್ ಎ ಹೋಲ್ ಆ್ಯಂಗಲಿಂದ ಥಿಂಕ್ ಮಾಡಿಲ್ಲ ಇನ್ನು.
ಹ್ಮ್.
ಟೈಮ್ ಬೇಕಲ್ಲ, ಏನೇ ಆಗಬೇಕು ಚೇಂಜಸ್ ಆಗಬೇಕು ಅಂದ್ರೆ ಟೈಮ್ ಬೇಕಲ್ಲ. ಸಿ, ಕ್ರಾಂತಿಗಳಾಗಬೇಕು, ಕ್ರಾಂತಿ ಆಗತ್ತೆ.